Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ.
ಪೂರ್ವ ಅಧ್ಯಕ್ಷರಾದ, ಮಹಾನಗರ ಅಧ್ಯಕ್ಷರಾದ ಸಂಜಯ್ ಕಪಟ ಅವರು ಸ್ವಾಗತ ಕೋರ್ತಾ ಇದ್ದೀನಿ. ಈಗ ಪಿ ರಾಜೀವ್ ಅವರು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡೋರು.
ನಮಸ್ಕಾರ. ಭಾರತೀಯ ಜನತಾ ಪಕ್ಷ ಈ ಸರ್ಕಾರದ ವಿರುದ್ಧ ಮೈಸೂರಿನಿಂದ ಜನಾಕ್ರೋಶ ಯಾತ್ರೆಯನ್ನ ಪ್ರಾರಂಭ ಮಾಡಿದೆ. ಈ ಜನಾಕ್ರೋಶ ಯಾತ್ರೆ ಹುಬ್ಬಳ್ಳಿ, ಧಾರವಾಡಕ್ಕೆ, ಬೆಳಗಾವಿಗೆ ಹದಿನಾರನೇ ತಾರೀಕು ಪ್ರವೇಶ ಮಾಡ್ತಾ ಇದೆ. ಯಾಕೆ ಜನಾಕ್ರೋಶ? ಈ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ಎರಡು ವರ್ಷದಲ್ಲಿ ದಲಿತರ ಆಕ್ರೋಶಕ್ಕೆ ಗುರಿಯಾಗಿದೆ. ಎರಡೇ ವರ್ಷದಲ್ಲಿ ರೈತರ ಆಕ್ರೋಶಕ್ಕೆ ಗುರಿಯಾಗಿದೆ. ಎರಡೇ ವರ್ಷದಲ್ಲಿ ಜನಸಾಮಾನ್ಯರ ಆಕ್ರೋಶಕ್ಕೆ ಗುರಿಯಾಗಿದೆ. ದಲಿತರ ಆಕ್ರೋಶಕ್ಕೆ ಯಾಕೆ ಗುರಿಯಾಯಿತು? ಕಾಂಗ್ರೆಸ್ ದಲಿತರನ್ನ ವೋಟ್ ಬ್ಯಾಂಕ್ ಆಗಿ ಉಪಯೋಗ ಮಾಡ್ತಾ ಬಂದಿದೆ ಹೊರತಾಗಿ ಅವರ ಅಭಿವೃದ್ಧಿಗೆ ಯಾವ ಯೋಜನೆಗಳನ್ನು ಹಾಕೊಳ್ಳಿಲ್ಲ. ಪಂಚವಾರ್ಷಿಕ ಯೋಜನೆಗಳು ಜಾರಿಗೆ ಬಂದರೂ ಕೂಡ ಆರು ಪಂಚವಾರ್ಷಿಕ ಯೋಜನೆಗಳಲ್ಲಿ ಈ ಸರ್ಕಾರ ಕಾಂಗ್ರೆಸ್ ಏನು ಆಡಳಿತವನ್ನ ನಡೆಸ್ತು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಯಾವುದೇ ಯೋಜನೆಗಳನ್ನು ರೂಪಿಸಿರಲಿಲ್ಲ. ಯಾವಾಗ ನಾರಾಯಣನ್ ಅವರು ಪ್ಲಾನಿಂಗ್ ಕಮಿಷನ್ ಚೇರ್ಮನ್ ಆದ್ರು, ಆವಾಗ ಪಂಚವಾರ್ಷಿಕ ಯೋಜನೆಗಳಲ್ಲಿ ಆರನೇ ಪಂಚವಾರ್ಷಿಕ ಯೋಜನೆಯಿಂದ ಎಸ್ ಸಿ ಎಸ್ ಟಿಗಳಿಗೆ ನೀವು ಅನುದಾನವನ್ನ ತೆಗೆದಿಡಬೇಕು ಅಂತ ಘೋಷಣೆ ಆದ ಮೇಲೆ ಕಾಂಗ್ರೆಸ್ ಸರ್ಕಾರ ಅವುಗಳಿಗೆ ಅನುದಾನವನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿತು. ಅಂದ್ರೆ ಯೋಚನೆ ಮಾಡಿ, ಸ್ವಾತಂತ್ರ್ಯ ಬಂದ ಮೂವತ್ತು ವರ್ಷಗಳವರೆಗೆ ಕಾಂಗ್ರೆಸ್ ಆಡಳಿತ ಈ ದೇಶದಲ್ಲಿ ಇದ್ದ ದಲಿತರಿಗೆ ವಿಶೇಷವಾಗಿ ಒಂದು ರೂಪಾಯಿಯನ್ನ ಯೋಜನೆಯನ್ನ ರೂಪಿಸಿರ್ಲಿಲ್ಲ. ಆದರೆ ಆ ಧೋರಣೆ ಈಗಲೂ ಮುಂದುವರೆದಿದೆ. S C P T S P ಹಣ ಮೂರು ವರ್ಷದ ಬಜೆಟ್ನಲ್ಲಿ ಮೂವತ್ತೈದು ಸಾವಿರ ಕೋಟಿ ದುರ್ಬಳಕೆಯನ್ನ ಮಾಡಿ ಅನ್ಯ ಯೋಜನೆಗಳಿಗೆ ಬಳಸ್ಕೊಂಡಿದೆ. ಇದು ಎಸ್ ಸಿ ಎಸ್ ಟಿಗಳಿಗೆ ಮಾಡಿರೋ ಅನ್ಯಾಯ ಅಲ್ವಾ?
ಇದೇ ಹಿಂದೆ ಬೊಮ್ಮಾಯಿಯವರ ಸರ್ಕಾರದ ಅವಧಿಯಲ್ಲಿ ಪರಿಶಿಷ್ಟ ಮೂರು ಬಜೆಟ್ನಲ್ಲಿ ಬಸವ ವಸತಿ ಯೋಜನೆಯ ಅಡಿಯಲ್ಲಿ ಒಂದು ರೂಪಾಯಿ ಅನುದಾನ ಕೊಡಲಿಲ್ಲ. ಇವನ್ ಸಿಂಗಲ್ ಮನೆ ಮಂಜೂರು ಮಾಡಲಿಲ್ಲ. ಏನು ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್, ಹಿಂದಿನ ಸರ್ಕಾರದ ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್ ಇದಾವೆ, ಅವುಗಳಿಗೆ ದುಡ್ಡು ಬಿಡುಗಡೆ ಮಾಡಲಿಕ್ಕೂ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ. ಬೊಮ್ಮಾಯಿಯವರು ಪರಿಶಿಷ್ಟ ಜಾತಿಯ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ಹೇಳಿ ಒಂಬೈನೂರು ಕೋಟಿ ರೂಪಾಯಿಗಳನ್ನ ವಿದ್ಯಾರ್ಥಿ ನಿಲಯಕ್ಕೆ ತೆಗೆದಿಟ್ಟಿದ್ರು. ಆ ಅನುದಾನವನ್ನ ಹಿಂಪಡೆದಿದ್ದಾರೆ. ಹಾಗಿದ್ದರೆ ಎಸ್ ಸಿ ಎಸ್ ಟಿಗಳಿಗೆ ಉದ್ಯಮಶೀಲತೆ ಇಲ್ಲ, ಗಂಗಾ ಕಲ್ಯಾಣ ಯೋಜನೆ ಇಲ್ಲ, ಭೂ ಒಡೆತನ ಯೋಜನೆ ಇಲ್ಲ, ಒಂದು ಮನೆಗಳು ಇಲ್ಲ, ಒಂದು ಎಮ್ಮೆಯನ್ನ ಕೊಡಿಸ್ಲಿಕ್ಕೆ ಈ ಸರ್ಕಾರಕ್ಕೆ, ಎಮ್ಮೆ ಚರ್ಮದ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಿದ್ರೆ ದಲಿತರು ಉದ್ಧಾರ ಆಗೋದು ಹೇಗೆ? ಹಾಗಾಗಿ ಈ ಸರ್ಕಾರ ದಲಿತರ ಆಕ್ರೋಶಕ್ಕೆ ಗುರಿಯಾಗಿದೆ. ಇನ್ನು ಈ ಸರ್ಕಾರ ರೈತರ ಆಕ್ರೋಶಕ್ಕೂ ಗುರಿಯಾಗಿದೆ. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ಸಾಲವನ್ನ ಪಡೀಲಿಕ್ಕೆ ಬನ್ನಿ, ಒಂದು ಟ್ರಾನ್ಸ್ಫಾರ್ಮರ್ಗೆ ಮೂರು ಲಕ್ಷ ರೂಪಾಯಿ ಒಬ್ಬ ರೈತ ಖರ್ಚು ಮಾಡಬೇಕಾಗಿದೆ. ಯಾವುದೇ ಬಾಂಡ್ ಪೇಪರ್ಗಳನ್ನ ತಗೊಳ್ಬೇಕು ಅಂದ್ರೆ ಐವತ್ತು ರೂಪಾಯಿ ಇದ್ದಿದ್ದು ಐನೂರು ರೂಪಾಯಿ ಆಗಿದೆ. ಹಾಲಿನ ಪ್ರೋತ್ಸಾಹ ಧನವನ್ನ ಏಳು ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತು. ಪ್ರೋತ್ಸಾಹ ಧನವನ್ನ ಪ್ರಾರಂಭ ಮಾಡಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಅದು ಐದು ರೂಪಾಯಿವರೆಗೆ ಪ್ರೋತ್ಸಾಹ ಧನ ಇದೆ. ಈ ಕಾಂಗ್ರೆಸ್ ಚುನಾವಣೆಗೆ ಮುಂಚೆ ಪ್ರಣಾಳಿಕೆಯಲ್ಲಿ ಐದು ರೂಪಾಯಿ ಪ್ರೋತ್ಸಾಹ ಧನವನ್ನ ಏಳು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಏಳು ರೂಪಾಯಿ ಕೊಡೋದು ಸಾಯ್ಲಿ, ಕೊಡಬೇಕಾಗಿದ್ದಂತಹ ಪ್ರೋತ್ಸಾಹ ಧನವನ್ನೇ ಐದು ರೂಪಾಯಿ ಕೊಡ್ತಾ ಇಲ್ಲ. ನನಗೆ ಇರುವಂತಹ ಮಾಹಿತಿಯ ಪ್ರಕಾರ ರೈತರಿಗೆ ಕೊಡಬೇಕಾದ ಪ್ರೋತ್ಸಾಹ ಧನ ಏಳ್ನೂರು ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಶಕ್ತಿ ಯೋಜನೆಯ ಬಗ್ಗೆ ಬಹಳ ದೊಡ್ಡದಾಗಿ ಹಾಲಿನ ದರವನ್ನ ಏರಿಸಿದ್ರು. ಇದು ಬಹುತೇಕ ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಯಾವ ಸರ್ಕಾರಗಳು ಮಾಡಿಲ್ಲ. ಹಾಗಾಗಿ ಈ ಸರ್ಕಾರದ ವಿರುದ್ಧ ಜನಾಕ್ರೋಶ ಇಡೀ ರಾಜ್ಯದಲ್ಲಿ ಸಿಡಿದೆದ್ದಿದೆ. ಈ ಜನಾಕ್ರೋಶ ಯಾತ್ರೆ ಹದಿನಾರನೇ ತಾರೀಕು ಸಂಜೆ ಹುಬ್ಬಳ್ಳಿಗೆ ಪ್ರವೇಶ ಮಾಡ್ತಾ ಇದೆ. ಹುಬ್ಬಳ್ಳಿಯಲ್ಲಿ ಈ ಜನಾಕ್ರೋಶ ಯಾತ್ರೆಗೆ ಈಗಾಗಲೇ ಸಿದ್ಧತೆಗಳು ತುಂಬಾ ಚೆನ್ನಾಗಿ ನಡೆದಿದ್ದಾವೆ. ಕನಿಷ್ಠ ಇಪ್ಪತ್ತೈದು ಸಾವಿರ ಜನ ಈ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ ಅನ್ನುವಂತಹ ನಿರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಇನ್ನು ತಾವು ಕೇಳಬಹುದು, ಬೆಲೆ ಏರಿಕೆಯ ಮಧ್ಯೆ ಕೇಂದ್ರ ಸರ್ಕಾರವು ಸಿಲಿಂಡರ್ ಬೆಲೆಯನ್ನ ಏರಿಸಿದೆ ಅಲ್ಲ, ಅದಕ್ಕೇನು ಹೇಳ್ತೀರಾ ಅಂತ ಹೇಳಿ. ಇಡೀ ದೇಶದಲ್ಲಿ ಇನ್ಫ್ಲೇಷನ್ ಅನ್ನುವಂಥದ್ದು, ಹಣದುಬ್ಬರ ಅನ್ನುವಂಥದ್ದು ಇಡೀ ದೇಶದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ಈ ಹಣದುಬ್ಬರ ರಾಜ್ಯ ಸರ್ಕಾರದ ಅನ್ಸೈಂಟಿಫಿಕ್ ಪಾಲಿಸಿಯಿಂದ ಆಗಿರುವಂಥದ್ದು. ಈ ರಾಜ್ಯದಲ್ಲಿ ಏರ್ತಾ ಇರುವಂತಹ ಹಣದುಬ್ಬರ ಇಡೀ ದೇಶದಲ್ಲಿ ಬೇರೆ ರಾಜ್ಯಗಳಲ್ಲಿ ಏರ್ತಾ ಇಲ್ಲ. ಅದಕ್ಕೆ ಕಾರಣ ಈ ರಾಜ್ಯ ಆರ್ಥಿಕ ನಿರ್ವಹಣೆಯನ್ನ ಮಾಡುವಲ್ಲಿ ಸೋತಿರುವಂಥದ್ದು. ಈ ಸಂದರ್ಭದಲ್ಲಿ ಸಿಲಿಂಡರ್ ಬೆಲೆ ಏರಿರುವಂಥದ್ದು ನಾನು ಒಪ್ಕೊಳ್ತೇನೆ. ಕರ್ನಾಟಕ ಸರ್ಕಾರ ಇಷ್ಟೆಲ್ಲ ಹೊರೆಯನ್ನ ಏರಿಸ್ತಾ ಇರುವಾಗ ಕರ್ನಾಟಕದ ಜನತೆ ಇದನ್ನು ಒಂದು ಅಡಿಷನಲ್ ಆಗಿ ಅದು ಐವತ್ತು ರೂಪಾಯಿನೇ ಇರಬಹುದು, ಆದ್ರೆ ಅದು ಇಷ್ಟೆಲ್ಲ ಹೊರೆಯ ಮಧ್ಯದಲ್ಲಿ ಅದು ಹೊರೆ ಆಗತ್ತೆ ಅಂತ ಹೇಳಿ ನಾನು ಒಪ್ಕೊಳ್ತೇನೆ. ಆದ್ರೆ ಸ್ವಲ್ಪ ವಿಮರ್ಶೆಯನ್ನ ಮಾಡಿದ್ರೆ ಯು ಪಿ ಎ ಸರ್ಕಾರದಲ್ಲಿ ಸಾವಿರದ ಇನ್ನೂರು ರೂಪಾಯಿ ಇದ್ದಿದ್ದು ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಅದು ಎಂಟುನೂರ ಐವತ್ತು ರೂಪಾಯಿಗೆ ಬಂದಿದೆ. ಹಾಗಾಗಿ ನೀವು ಸಿದ್ದರಾಮಯ್ಯನವರ ಸರ್ಕಾರದ ರೀತಿ ಎರಡು ವರ್ಷದಲ್ಲಿ ಮೂರು ಬಾರಿ ಹಾಲಿಗೆ ದರ ಏರಿಸಿದ್ರು ಆ ರೀತಿ ಏರಿಲ್ಲ. ಪರ್ಸೆಂಟೇಜ್ ಅನ್ನ ನೋಡಿದರೆ.
ವಿಕಾಸ್ ಕರಿಯರ್ ಅಕಾಡೆಮಿ ಧಾರವಾಡ ಯಶಸ್ವಿ ಇಪ್ಪತ್ತೈದನೇ ವಾರ್ಷಿಕ ಪಾದಾರ್ಪಣೆ. ಆರು, ಏಳು, ಎಂಟು, ಒಂಬತ್ತು ಮತ್ತು ಎಸ್ಎಸ್ಎಲ್ಸಿ ತರಗತಿಗಳಿಗಾಗಿ ವಿಕಾಸ್ ಅಕಾಡೆಮಿ ಈ ಬಾರಿಯ ಬೇಸಿಗೆ ತರಬೇತಿ ಶಿಬಿರವನ್ನು ಸ್ಟೇಟ್ ಹಾಗೂ ಸಿಬಿಎಸ್ಇ ಪಠ್ಯಕ್ರಮದ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಒಂದು ಅತ್ಯುತ್ತಮ ಅವಕಾಶ. ಏಪ್ರಿಲ್ ಹತ್ತರಿಂದ ಮೇ ಮೂವತ್ತರವರೆಗೆ ನಡೆಯುವ ಈ ಶಿಬಿರದಲ್ಲಿ ಇಂಗ್ಲಿಷ್ ಬರೆಯುವುದು ಮತ್ತು ಮಾತನಾಡುವುದು ಅತಿ ಸುಲಭವಾಗಿ ಕಲಿಸಲಾಗುವುದು. ವಿಶಿಷ್ಟವಾದ ಪಾಠಶೈಲಿಯಿಂದ ತರಬೇತಿದಾರರು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆನ್ಲೈನ್ ಮೂಲಕ ಸಹ ಇಂಗ್ಲಿಷ್ ಮಾತನಾಡಲು ನೆರವಾಗುತ್ತಾರೆ. ಗಣಿತ, ವಿಜ್ಞಾನ ಹಾಗೂ ಇಂಗ್ಲಿಷ್ ವಿಷಯಗಳಲ್ಲಿಯೂ ಆಳವಾದ ಬೋಧನೆ ದೊರೆಯುತ್ತದೆ. ಪ್ರತಿಷ್ಠಿತ ಶಿಕ್ಷಕರಿಂದ ತರಬೇತಿ ಪಡೆಯುವ ಈ ಅವಕಾಶದಿಂದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಜ್ಜಾಗಬಹುದು. ವಿಶೇಷವಾಗಿ ತರಬೇತಿಯ ಫಲಿತಾಂಶ ನಿರೀಕ್ಷೆಗೂ ಕಡಿಮೆಯಾದರೆ ಹಣವಾಪಸ್ಸಿನ ಭರವಸೆಯಿದೆ. ಇದು ವಿಕಾಸ್ ಅಕಾಡೆಮಿಯ ನಿಷ್ಠೆಯ ಸಂಕೇತ.
ಇಂದೇ ಸಂಪರ್ಕಿಸಿ ವಿಕಾಸ್ ಕರಿಯರ್ ಅಕಾಡೆಮಿ, ಲಿಂಗಾಯತ್ ಭವನದ ಹತ್ತಿರ, ರಾಮಕೃಷ್ಣ ಆಶ್ರಮ ಹಿಂದಿನ ಕಡೆ, Sattapura last bus stop, Dharwad. Vikas academy ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕಾಗಿ.
ಈ ರಾಜಕೀಯ ಬೆರೆಸದೆ ಅಂಕಿ ಅಂಶಗಳು ಹೊರಗೆ ಬರಬೇಕು ಅನ್ನೋದ್ರಲ್ಲಿ ಯಾವುದೇ ತಕರಾರು ಬಿಜೆಪಿಗೆ ಇಲ್ಲ. ಅದಕ್ಕೆ ಬಿಜೆಪಿ ಬದ್ಧವಾಗಿದೆ. ಪಕ್ಷದ ಚಟುವಟಿಕೆಗಳು ಬೇರೆ, ಎನ್ ಡಿ ಎ ನಿರ್ಣಯಗಳು ಬೇರೆ. ಇದು ಪಕ್ಷದ ನಿರ್ಣಯ, ಬಹಳ ಕ್ಲಿಯರ್ ಇರುತ್ತೆ. ಎನ್ ಡಿ ಎ ನಿರ್ಣಯ ತಗೊಂಡಾಗ ಒಟ್ಟಾಗಿನೇ ನಾವು ಮಾಡ್ತೀವಿ, ನಮ್ದು ಮಿತ್ರ ಪಕ್ಷ ಅದು. ಬಟ್ ಸಕ್ರಿಯ ಇದು ಸಂಘಟನಾ ಪರ್ವದಲ್ಲಿ ಜೆ ಡಿ ಎಸ್ ಅನ್ನ ಸೇರಿಸ್ಕೊಳಕ್ಕಾಗಲ್ಲ. ಅದು ನಮ್ಮ ಸಂಘಟನಾ ಚಟುವಟಿಕೆ, ಇದು ಪಕ್ಷದ ಚಟುವಟಿಕೆಯಲ್ಲಿ ಬರಲ್ಲ. ಪತ್ರಿಕಾಗೋಷ್ಠಿಗೆ ಬಂದಾಗ ಚುನಾವಣೆಯ ಸಂದರ್ಭ ಇತ್ತು. ಚುನಾವಣೆಯಲ್ಲಿ ಅಲಯನ್ಸ್ ಅಲ್ಲಿ ನಾವು ಚುನಾವಣೆಯನ್ನ ಮಾಡಿದ್ದು, ಮೈತ್ರಿ ಪಕ್ಷ ಒಟ್ಟಾಗಿ ಚುನಾವಣೆಯನ್ನ ಎದುರಿಸಿದ್ದು. ಅದಕ್ಕೆ ಒಂದು ಪ್ರೋಟೋಕಾಲ್ ಇರುತ್ತೆ, ಅದು ಸೆಂಟ್ರಲ್ ಇಂದಾನೇ ಅಪ್ರೂವ್ ಆಗುತ್ತೆ. ಯಾರ್ಯಾರ ಫೋಟೋ ಎಲ್ಲಿರಬೇಕು, ಯಾವ ಸೈಜ್ ಇರಬೇಕು ಅಂತ ಹೇಳಿ ಅದನ್ನ ತಗೊಳ್ತೀವಿ. ಆ ನಂತರದಲ್ಲಿ ಪಕ್ಷದ ಚಟುವಟಿಕೆ ಬಂದಾಗ ಪಕ್ಷದ ಪ್ರೋಟೋಕಾಲ್ ಇರುತ್ತೆ. ಅದೇ ರೀತಿ ಈಗ ನಾನು ಬಹಳ ಇಂಪಾರ್ಟೆಂಟ್ ಹೇಳ್ತಾ ಇದ್ದೆ, historical statement made by Doctor Baba Saheb Ambedkar. ಸಾವಿರದ ಒಂಬೈನೂರ ನಲವತ್ತೆಂಟು ಏಪ್ರಿಲ್ ಇಪ್ಪತ್ತೈದು ಅಂಬೇಡ್ಕರ್ ಅವರು ಇಡೀ ದೇಶದ ಶೋಷಿತ ಸಮುದಾಯವನ್ನ ಕುರಿತು ಹೇಳಿಕೆಯನ್ನು ಕೊಡ್ತಾರೆ. ಎಲ್ಲಿ? ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದಲ್ಲಿ ಮಾಡ್ತಾರೆ ಅಂದ್ರೆ, ಕಾಂಗ್ರೆಸ್ ಸುಡುವ ಮನೆ, ದಲಿತರೇ ನೀವು ಕಾಂಗ್ರೆಸ್ಸಿಗೆ ಹೋದ್ರೆ ಸುಟ್ಟು ಬೂದಿ ಆಗ್ತೀರಾ, ಹಾಗಾಗಿ ಕಾಂಗ್ರೆಸ್ ಅನ್ನ ಬಿಟ್ಟು ಹೊರಗೆ ಬನ್ನಿ ಅಂತ.
ಕೊಟ್ರಿ ಸರ್.
ಈ ಸ್ಟೇಟ್ಮೆಂಟ್ ಹೇಳಿದ್ ಯಾವಾಗ? ಸಾವಿರದ ಒಂಬೈನೂರ ನಲವತ್ತೆಂಟು ಏಪ್ರಿಲ್ ಇಪ್ಪತ್ತೈದು. ಇಡೀ ದೇಶಕ್ಕೆ ತಿಳಿಸುವಂತಹ ಅಭಿಯಾನವನ್ನ ಇಟ್ಕೊಂಡಿದೆ. ಆ ನಾಲ್ಕು ಇದು ಉತ್ತರ ಪ್ರದೇಶ ಲಕ್ನೋದ ಈ ಭಾಷಣವನ್ನ ಬೂತ್ನ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ತಿಳಿಸ್ಕೊಡುವಂತಹ ಕೆಲಸವನ್ನ ನಮ್ಮ ಕಾರ್ಯಕ್ರಮದ ಪಟ್ಟಿಯಲ್ಲೇ ಹಾಕೊಂಡಿದೆ. ರಾಮಲಿಂಗಾರೆಡ್ಡಿ ಅವರಿಗೆ ಸಾರಿಗೆ ಇಲಾಖೆಯ ಫಿಸ್ಕಲ್ ಪೊಸಿಷನ್ ಏನಿದೆ ಅನ್ನೋದು ಅರ್ಥನೇ ಆಗಿಲ್ಲ ಇಲ್ಲಿವರೆಗೆ. ಏಳು ಸಾವಿರ ಕೋಟಿ ಬಾಕಿ ಇದೆ. ಈ ಬಜೆಟ್ನಲ್ಲಿ ಆ ಏಳು ಸಾವಿರ ಕೋಟಿ ಬಾಕಿ ತೀರಿಸಲಿಕ್ಕೆ ಯಾವುದೇ ಅನುದಾನವನ್ನ ಮೀಸಲಿಟ್ಟಿಲ್ಲ. ಶಾಲಿನಿ ರಜನೀಶ್ ಅವರು, ಚೀಫ್ ಸೆಕ್ರೆಟರಿ ಅವರು, ರಿವ್ಯೂ ಮೀಟಿಂಗ್ ಅನ್ನ ಮಾಡಿ ಸಾರಿಗೆ ನಿಗಮಗಳಿಗೆ ಹೇಳಿಬಿಟ್ಟಿದ್ದಾರೆ, ಸರ್ಕಾರದಿಂದ ಹಣ ಕೊಡೋದಿಲ್ಲ, ನಿಮ್ಮ ಹತ್ರ ಇರುವಂತಹ ಪ್ರಾಪರ್ಟಿಯನ್ನ ಡಿಮಾನಿಟೈಸೇಷನ್ ಮಾಡಿ ಅಂತ ಅಧಿಕೃತವಾಗಿ ಹೇಳಿದ್ದಾರೆ. ಪ್ರೊಸೀಡಿಂಗ್ಸ್ ಅಲ್ಲಿ ಬಂದಿದೆ ಇದು. ಅಂದ್ರೆ ಏಳು ಸಾವಿರ ಕೋಟಿ ಸಾಲವನ್ನ ಹೊಂದಿಸ್ಲಿಕ್ಕೆ ನಿಗಮಗಳು ತಮ್ಮ ಹತ್ರ ಇರುವಂತಹ ಆಸ್ತಿಯನ್ನ ಮಾರಾಟ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಸಾರಿಗೆ ನಿಗಮಗಳ ಆಸ್ತಿಗಳು ಮಾರಾಟ ಆಗ್ತಾ ಇದ್ದಾವೆ. ಹಾಗಾಗಿ ಇದು ರೈತರಿಗೆ ಏನು ರೈತ ವಿದ್ಯಾನಿಧಿ ಯೋಜನೆಯನ್ನ ನಿಲ್ಲಿಸಿದ್ರು, ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ಪ್ರತಿ ರೈತನಿಗೆ ನಾಲ್ಕು ಸಾವಿರ ರೂಪಾಯಿ ಹೋಗೋದನ್ನ ನಿಲ್ಲಿಸಿದ್ರು, ಯಾವುದೇ ನೀರಾವರಿ ಯೋಜನೆಗಳಿಗೆ ಅನುದಾನ ಇಲ್ಲ, ಯಾವುದೇ ರೈತ ಉತ್ಪಾದನೆಗಳಿಗೆ ಪ್ರೋತ್ಸಾಹ ಧನವನ್ನ ನಿಲ್ಲಿಸಿದ್ದಾರೆ. ಹಾಗಾಗಿ ಮೂರು ಮೂವತ್ತು ಸಾವಿರದಿಂದ ಮೂರು ಲಕ್ಷಕ್ಕೆ ಟ್ರಾನ್ಸ್ಫಾರ್ಮರ್ ರೇಟ್ ಏರಿಸಿದ್ದಕ್ಕಾಗಿ ಈ ಸರ್ಕಾರ ರೈತರ ಆಕ್ರೋಶಕ್ಕೆ ಗುರಿಯಾಗಿದೆ. ಇನ್ನು ಜನಾಕ್ರೋಶ ಇವು ಇಷ್ಟೇ ಅಲ್ಲದೆ ಬೆಲೆ ಏರಿಕೆ. ಪ್ರತಿದಿನ ನೀವು ನ್ಯೂಸ್ ಪೇಪರ್ ತೆಗೆದ್ರೆ ಒಂದಲ್ಲ ಒಂದು ಬೆಲೆ ಏರಿಕೆಯನ್ನ ನೋಡ್ತಾ ಇದ್ದೀವಿ. ಅದಕ್ಕೊಂದು ರಿಸರ್ಚ್ ಟೀಮನ್ನ ಮಾಡಿ ಇಟ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಆ ರಿಸರ್ಚ್ ಟೀಮ್ನವರು ಎಲ್ಲೆಲ್ಲಿ ಹಣವನ್ನ ಲೂಟಿ ಮಾಡಬೇಕು ಅಂತ ಹೇಳಿ ಮಾರ್ಗವನ್ನ ಹುಡುಕಿ ಹುಡುಕಿ ಸಿದ್ದರಾಮಯ್ಯನವರಿಗೆ ಕೊಡ್ತಾ ಇದ್ದಾರೆ. ಜನನ ಪ್ರಮಾಣ ಪತ್ರದಿಂದ ಹಿಡಿದು ಮರಣ ಪ್ರಮಾಣ ಪತ್ರದವರೆಗೆ ಎಲ್ಲಾ ವಸ್ತುಗಳ, ದಿನನಿತ್ಯದ ವಸ್ತುಗಳ ಬೆಲೆ ಏರಿಕೆಯನ್ನ ಮಾಡಿದ್ದಾರೆ. ಯಾವ ಕ್ಷೇತ್ರವನ್ನು ಬಿಟ್ಟಿಲ್ಲ, ಕಸದ ಮೇಲೆ ತೆರಿಗೆ ಹಾಕೋದನ್ನು ಬಿಟ್ಟಿಲ್ಲ. ಬೆಂಗಳೂರಿನಲ್ಲಿ ನಿಮ್ಮ ಮನೆ ಪ್ಲಾನ್ ಲೇಔಟ್ನಲ್ಲಿ ಕಾರ್ ಪಾರ್ಕಿಂಗ್ ಎಷ್ಟು ನಿಮ್ಮ ಜಾಗದಲ್ಲಿ ನೀವು ಇಟ್ಕೊಳ್ತೀರಾ, ಅದಕ್ಕೆ ಸೆಸ್ ಹಾಕ್ತಾ ಇದ್ದಾರೆ. ಅದಕ್ಕೆ ಹಾಗೆ ತಮ್ಮ ಒಂದು ಪೂರ್ಣ ಅವಧಿಯನ್ನ ಮುಗಿಸಿ ಎರಡನೇ ಅವಧಿಯಲ್ಲಿ ಇದನ್ನು ಬಿಡ್ತಾ ಇದ್ದಾರೆ. ಸೊ ಜಾತಿ ಗಣತಿ ವೈಜ್ಞಾನಿಕವಾಗಿ ಬರಬೇಕು ಅನ್ನೋದ್ರಲ್ಲಿ ಭಾರತೀಯ ಜನತಾ ಪಕ್ಷದ ಭಿನ್ನಾಭಿಪ್ರಾಯ ಇಲ್ಲವೇ ಇಲ್ಲ. ಸೊ ಭಾರತೀಯ ಜನತಾ ಪಕ್ಷ ಜಾತಿ ಗಣತಿಯನ್ನ ವಿರೋಧ ಮಾಡಲ್ಲ. ಆದರೆ ಮಾನ್ಯ ಸಿದ್ದರಾಮಯ್ಯನವರು ಅವರ ಕುರ್ಚಿಗೆ ಆತಂಕ ಬಂದಾಗೆಲ್ಲ ಈ ಜಾತಿ ಗಣತಿಯನ್ನ ತರುವಂಥದ್ದು, ಮೂರು ಜನ ಡಿ ಸಿ ಎಂಗಳನ್ನ ಮಾಡ್ತೀನಿ ಅನ್ನುವಂಥದ್ದು. ಈ ಥರ ಈ ಸರ್ಕಾರದ ಮೇಲೆ ಭ್ರಷ್ಟಾಚಾರದ ಆರೋಪಗಳು ಬಂದಾಗೆಲ್ಲ ಜನರ ಗಮನವನ್ನ ಬೇರೆ ಕಡೆ ಸೆಳೆಯೋದಕ್ಕೆ ಇಂತಿಂತಹ ತಂತ್ರಗಾರಿಕೆಯನ್ನ ಮಾಡುವಂಥದ್ದು. ಈಗ ಗಣಿ ಹಗರಣದ ಉರುಳು ಸಿದ್ದರಾಮಯ್ಯನವರನ್ನ ಸುತ್ತಕೊಳ್ತಾ ಇದೆ, ಮಾಧ್ಯಮದಲ್ಲೇ ಅದೇ ಬರ್ತಾ ಇದೆ. ಈಗ ಅಟೆನ್ಷನ್ ಡೈವರ್ಷನ್ ಮಾಡಬೇಕು ಅಂತ ಹೇಳಿ ಜಾತಿ ಗಣತಿಯನ್ನ ಕ್ಯಾಬಿನೆಟ್ನಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೀನಿ ಅನ್ನುವಂಥದ್ದು. ಸೊ ಹಾಗಾಗಿ ನಾವು ಹೇಳುವಂಥದ್ದು ಜಾತಿ ವರದಿ ಗಣತಿ ಬರಲಿ, ಆದ್ರೆ ರಾಜಕೀಯ ಕಾರಣಕ್ಕಾಗಿ ಈ ರೀತಿ ಬಳಸ್ಕೊಳ್ಳುವಂಥದ್ದು ತಪ್ಪು. ವಸ್ತುನಿಷ್ಠವಾದಂತಹ ಜಾತಿ ಗಣತಿಯ ವರದಿ ಬರಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ.
ಅವ್ರು ಯಾವಾಗ.
ಎಸ್ ಸರ್, ಹೇಳ್ಬೋದಾ?